ಕೆ ಎಮಾರ್ ಸಿ ಕೇಂದ್ರ ಕೆಎಮಾರ್ ಸಿಗಲ್ಲದೆ ಕೋರ್ಟ್ ಇಂದ ಕಲ್ಪಿಸಿ ಸಾಧ್ಯತೆ ನಾವು ಪ್ರಶ್ನಾವಣೆ ಕಲ್ಪಿಸಿದ್ದೀವಿ ಈಗ ನಿಮ್ಮ ಪ್ರಶ್ನೆ ಕೇಳಿದ್ರಿ ನಮಗೆ ಅಲ್ಲೇ ಏನ್ ಸ್ಪೆಷಲು ನಮ್ಮ ರೆವಿನ್ಯೂ ಮಿನಿಸ್ಟರು ಈ ಜಿಲ್ಲೆಗೆ ಹೋಗ್ತಾ ಇರೋದ್ರಿಂದ ನಾನು ಎಲ್ಲ ದಾಖಲೆಗಳನ್ನ ಸರಿ ಮಾಡಬೇಕು ಅಂತೇಳಿ ಈ ಜಿಲ್ಲೆ ಎಪ್ಪತ್ತೊಂದು ಸಾವಿರ ಜನರಿಗೆ ಈ ಜಿಲ್ಲೆಗೆ ರೆವಿನ್ಯೂ ಮಿನಿಕ್ಸ್ಟು ಮಾಡಿ ಎಪ್ಪತ್ತೊಂದು ಸಾವಿರ ಜನರಿಗೆ ಪೂರ್ಣಿಂಗ್ ಮುಕ್ತ ಜಿಲ್ಲೆಯಾಗಿ ನಾವು ಮಾಡಿದ್ದೇವೆ ಪ್ರತಿಯೊಬ್ಬರು ಕೂಡ ಈ ಜಿಲ್ಲೆಗೆ ಏನಾದರೂ ಒಂದು ಹೊಸ ಕೊಡುಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದು ಎಪ್ಪತ್ತೊಂದು ಸಾವಿರ ಜನ ರೈತರು ಯಾರು ಮೊದಲಿಗೆ ಅದೇ ಗೆಲ್ಲದೆ ವಿಚಾರ ಏನು ಮಾಡಬಾರ್ದು ಅಂತೇಳಿ ಒಂದು ಸ್ಪೆಷಲ್ ಲಾಂಚ್ ನಮ್ಮೂರ ಫಸ್ಟ್ ಅಲ್ಲಿಂದ ಶುರು ಆಯಿತು ಈಗ ಇದನ್ನ ತಗೊಂಡ್ಕೊಂಡು ಈ ಜಿಲ್ಲೆನೇ ಕಲೆಕ್ಟ್ ತಗೊಂಡಿಸ್ಕೊಂಡು ಎಪ್ಪತ್ತೊಂದು ಸಾವಿರ ಜನಕ್ಕೆ ಎಲ್ಲರೂ ಕೂಡ ಕೋಲೀಸ್ ಕೂಡ ಆಗಿದೆ ಸೊ ಇದು ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಸಾಧ್ಯತೆಗೆ ಪಕ್ಷದ ಕಾರ್ಯಕರ್ತರಿಗೆ ಯಾರು ನಮ್ಮ ಪಕ್ಷದಿಂದ ನಾಮಿನೇಷನ್ ಮಾಡಿದ್ದೀವಿ ಪಕ್ಷ ತಂದಕ್ಕೆ ಸರ್ಕಾರ ತಂದಕ್ಕೆ ಯಾರು ದುಡಿದೀವಿ ಎಲ್ಲರೂ ಕೂಡ ನಾವು ರೀತಿ ಆಹ್ವಾನವನ್ನು ಕೂಡ ಕೊಡ್ತಾ ಇದ್ದೀವಿ ಯಾರು ಬೇಕಾದರೂ ಬರ್ಬೋದು ಹೇಳಿ ಸೊ ಪ್ರತಿ ತಾಲೂಕಿಂದ ಕೂಡ ಇಡೀ ಪ್ರತಿನಿಧಿಗಳು ಬರಬೇಕು ಯಾವುದೋ ಮೂಲೆಯಿಂದ ಹಿಡಿದು ಬಿದ್ದರಿಂದ ಹಿಡಿದು ಚಾಮಾರುಗಳವರೆಗೂ ಕೂಡ ಹೆಗುರು ಗಣಮೇಲೆ ಕೂಡ ಎಲ್ಲ ಕಾರ್ಯಕರ್ತರು ಲೇಡರ್ಸ್ ಪ್ರತಿನಿಧಿಗಳು ಎಲ್ಲ ಕೂಡ ಬರಬೇಕು ಬಹಳ ಜನಕ್ಕೀಗಾಗಲೇ ನಾವು ಸುಮಾರು ಒಂದು ಹತ್ತೆರಡು ಸಾವಿರಕ್ಕೆ ವಿವಿಧ ಇಲಾಖೆಗಳಲ್ಲಿ ನಾಮಿನೇಷನ್ ಕೂಡ ಮಾಡಿದ್ದೀವಿ ಅವರು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೆರವಣಿಗೆ ಎಲ್ಲರೂ ಕೂಡ ನಾವು ಬಹುಮಾನವನ್ನು ನಾವು ಕೊಡ್ತಾ ಇದ್ದೀವಿ ಅದಕ್ಕೆ ಮುಖ್ಯಮಂತ್ರಿಗಳು ನಾವು ಮೂರು ಲಕ್ಷ ಜನರಿಗೆ ಅಂದಾಜು ನಾವು ಇದಕ್ಕೆ ಏರ್ಪಟ್ಟನ್ನು ಮಾಡಿದ್ದೇವೆ ಸೊ ಅದರಿಂದ ಎಲ್ಲಾ ದಿನ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲ ಎಂಎಲ್ಎಸ್ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲರಿಗೂ ಕೂಡ ಅವರು ಹೆಸರಾಗಿ ಸೀಟಿಂಗ್ಗಳೂ ಕೂಡ ನಾವು ಮಂತ್ರಿಗಳಿಗೂ ಮಾಡ್ತೀವಿ ಎಂಎಲ್ಎಗಳಿಗೂ ಕೂಡ ಮಾಡ್ತೀವಿ ಎಲ್ಲಾ ಎಂಎಲ್ಎಸ್ಗೆ ಆಲ್ ಪಾರ್ಟಿ ಎಂಎಲ್ಎಸ್ಗೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಫೀಷಿಯಲ್ಸ್ ನಮ್ಮ ಗೌರ್ಮೆಂಟ್ ಅಫೀಷಿಯಲ್ಸ್ಗೆ ಹೋಗಿ ವಾರು ಅವರಿಗೆ ಇನ್ವೈಟ್ ಕೂಡ ಅವರು ಮಾಡ್ತಾರೆ ಅದೇ ರೀತಿ ನಾವೆಲ್ಲರೂ ಕೂಡ of yeah.